ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ. Bureau of Indian ಸ್ಟ್ಯಾಂಡರ್ಡ್ಸಲ್ಲಿ ಕಾಲ್ಫಾರ್ಮ್ ಆಗಿರುವಂತಹ ಹುದ್ದೆಗಳ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇದರಲ್ಲಿ ಯಾವ್ಯಾವೆಲ್ಲ ಪೋಸ್ಟು ಖಾಲಿ ಇದೆ ಮತ್ತು ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂತ ನೋಡೋಣ ಬನ್ನಿ. ಅಸಿಸ್ಟೆಂಟ್ ಡೈರೆಕ್ಟರ್ ಅಡ್ಮಿನಿಸ್ಟ್ರೇಟಿವ್ ಫೈನಾನ್ಸ್ಗೆ ಒಂದು ಪೋಸ್ಟ್ ಖಾಲಿ ಇರುತ್ತೆ. ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಒಂದು ಪೋಸ್ಟ್ ಖಾಲಿ ಇರುತ್ತೆ. ಅಸಿಸ್ಟೆಂಟ್ ಡೈರೆಕ್ಟರು ಇದಕ್ಕೂ ಒಂದು ಪೋಸ್ಟ್ ಖಾಲಿ ಇರುತ್ತೆ. ಇವೆಲ್ಲ ಬಂದು ಅಡ್ಮಿನಿಸ್ಟ್ರೇಟಿವ್ ಮತ್ತು ಫೈನಾನ್ಸಿಗೆ ಸಂಬಂಧಪಟ್ಟಂತೆ ಇರುತ್ತೆ. ಇನ್ನು ನೆಕ್ಸ್ಟು ಪರ್ಸ್ನಲ್ ಅಸಿಸ್ಟೆಂಟು, ಇದಕ್ಕೆ ಇಪ್ಪತ್ತೇಳು ಪೋಸ್ಟ್ ಇರುತ್ತೆ. ಅಸಿಸ್ಟೆಂಟ್ ಸೆಕ್ಷನ್ ಆಫೀಸರು, ಇದಕ್ಕೆ ನಲ್ವತ್ತ್ಮೂರು ಪೋಸ್ಟ್ ಇರುತ್ತೆ. ಅಸಿಸ್ಟೆಂಟ್ ಕಂಪ್ಯೂಟರ್ ಏಡೆಡ್ ಡಿಸೈನ್, ಇದಕ್ಕೆ ಒಂದು ಪೋಸ್ಟ್ ಇರುತ್ತೆ. ಇನ್ನು ನೆಕ್ಸ್ಟು ನೋಡೋದಾದರೆ ಸ್ಟೆನೋಗ್ರಾಫರ್ಗೆ ಹತ್ತೊಂಬತ್ತು ಪೋಸ್ಟ್ ಇರುತ್ತೆ. ಸೀನಿಯರ್ ಸೆಕ್ರೆಟ್ರೇಟ್ ಅಸಿಸ್ಟೆಂಟ್ಗೆ ನೂರ ಇಪ್ಪತ್ತೆಂಟು ಪೋಸ್ಟ್ ಇರುತ್ತೆ. ಜೂನಿಯರ್ ಸೆಕ್ರೆಟ್ರೇಟ್ ಅಸಿಸ್ಟೆಂಟ್ಗೆ ಎಪ್ಪತ್ತೆಂಟು ಪೋಸ್ಟ್ ಇರುತ್ತೆ. ಟೆಕ್ನಿಕಲ್ ಅಸಿಸ್ಟೆಂಟು ಲ್ಯಾಬೊರೇಟ್ರಿಗೆ ಇಪ್ಪತ್ತೇಳು ಪೋಸ್ಟು ಖಾಲಿ ಇರುತ್ತೆ. ಅದರಲ್ಲಿ ಮೆಕ್ಯಾನಿಕಲ್ಗೆ ಹದಿಮೂರು ಪೋಸ್ಟು, ಕೆಮಿಕಲ್ಗೆ ಹನ್ನೆರಡು ಪೋಸ್ಟು, ಮೈಕ್ರೋಬಯಾಲಜಿಗೆ ಎರಡು ಪೋಸ್ಟ್ ಇರುತ್ತೆ. ಇನ್ನು ಸೀನಿಯರ್ ಟೆಕ್ನಿಷಿಯನಲ್ಲಿ ಹದಿನೆಂಟು ಪೋಸ್ಟ್ ಇರುತ್ತೆ. ಅದರಲ್ಲಿ ಕಾರ್ಪೆಂಟ್ರಿಗೆ ಏಳು ಪೋಸ್ಟು, ವೆಲ್ಡರ್ಗೆ ಒಂದು ಪೋಸ್ಟ್ ಇರುತ್ತೆ, ಪ್ಲಂಬರ್ಗೆ ಎರಡು ಪೋಸ್ಟು, ಫಿಟ್ಟರ್ಗೆ ಐದು ಪೋಸ್ಟ್ ಇರುತ್ತೆ, ಎಲೆಕ್ಟ್ರಿಷಿಯನ್ ಅಥವಾ ವೈರ್ಮ್ಯಾನ್ಗೆ ಮೂರು ಪೋಸ್ಟ್ ಇರುತ್ತೆ. ಟೆಕ್ನಿಷಿಯನ್, ಎಲೆಕ್ಟ್ರಿಷಿಯನ್ ಅಥವಾ ವೈರ್ಮ್ಯಾನ್ಗೆ ಒಂದು ಪೋಸ್ಟ್ ಇರುತ್ತೆ. ಇಷ್ಟು ಪೋಸ್ಟ್ಗಳು ಒಟ್ಟು ಖಾಲಿ ಇರುವಂತಹ ಹುದ್ದೆಗಳಾಗಿರ್ತವೆ ಇದರಲ್ಲಿ. ಇನ್ನು ನಾವು ನೋಡಿದ್ದ ಈ ಹುದ್ದೆಗಳಿಗೆಲ್ಲ ಎಜುಕೇಷನ್ ಏನು ಬೇಕು ಅಂತ ನೋಡೋಣ ಬನ್ನಿ. ಅಸಿಸ್ಟೆಂಟ್ ಡೈರೆಕ್ಟರ್, ಇದಕ್ಕೆ ಸಿ ಎ ಆಗಿರಬೇಕು ಅಥವಾ ಮಾಸ್ಟರ್ ಆಫ್ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನಲ್ಲಿ. ಒಂದು ಪೋಸ್ಟ್ಗೆ ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕಾಗಿರುತ್ತೆ ನಿಮಗೆ. ಅಸಿಸ್ಟೆಂಟ್ ಡೈರೆಕ್ಟರು ಮಾರ್ಕೆಟಿಂಗಲ್ಲಿ ಮಾಸ್ಟರ್ ಡಿಗ್ರಿ ಆಗಿರಬೇಕು ಅಥವಾ ಮಾಸ್ ಕಮ್ಯುನಿಕೇಷನ್ ಅನ್ನೋ ಕೋರ್ಸು ನಿಮಗೆ ಡಿಪ್ಲೊಮೊದಲ್ಲಿ ಕಂಪ್ಲೀಟ್ ಆಗಿರಬೇಕು ಈ ಒಂದು ಪೋಸ್ಟ್ಗೆ. ಇದಕ್ಕೂ ಅಷ್ಟೇ ಐದು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕಾಗಿರುತ್ತೆ ನಿಮಗೆ ಮಾರ್ಕೆಟಿಂಗಲ್ಲಿ. ಪರ್ಸ್ನಲ್ ಅಸಿಸ್ಟೆಂಟು ಯಾವುದಾದ್ರೂ ಒಂದು ಡಿಗ್ರಿ ಕಂಪ್ಲೀಟ್ ಆಗಿರಬೇಕು ಮತ್ತು ನಿಮಗೆ ಕಂಪ್ಯೂಟರ್ ನಾಲೆಡ್ಜ್ ಇರಬೇಕಾಗಿರುತ್ತೆ. Assistant section officer degree complete ಆಗಿರಬೇಕು ಮತ್ತು ಕಂಪ್ಯೂಟ್ರು ನಾಲೆಡ್ಜ್ ಇರಬೇಕು ನಿಮಗೆ. ಅಸಿಸ್ಟೆಂಟ್ ಪೋಸ್ಟ್ಗೆ ಯಾವ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು ಮತ್ತು ಐದು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು ನಿಮಗೆ ಮತ್ತು ಆಟೋ ಕ್ಯಾಡಲ್ಲಿ ನಿಮಗೆ ನಾಲೆಡ್ಜ್ ಇರಬೇಕು. ಅಥವಾ ಸೈನ್ಸಲ್ಲಿ ಡಿಗ್ರಿ ಕಂಪ್ಲೀಟ್ ಆಗಿ ಐದು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು ಮತ್ತು ಆಟೋ ಕ್ಯಾಡಲ್ಲಿ ಅವ್ರಿಗೂ ಕೂಡ ನಾಲೆಡ್ಜ್ ಇರಬೇಕು. ಇನ್ನು ಡಿಪ್ಲೊಮೊದಲ್ಲಿ ಸಿವಿಲು, ಮೆಕ್ಯಾನಿಕಲ್ಲು, ಎಲೆಕ್ಟ್ರಿಕಲ್ಲು ಈ ಕೋರ್ಸ್ನ ಕಂಪ್ಲೀಟ್ ಮಾಡಿ ಐದು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದರೆ ಅವರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಇನ್ನು ಸ್ಟೆನೋಗ್ರಾಫರ್ಗೆ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು ಮತ್ತು ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು. ಸೀನಿಯರ್ ಸೆಕ್ರೆಟರೇಟ್, ಇದಕ್ಕೆ ಕೂಡ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು ಮತ್ತು ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು.
ಜೂನಿಯರ್ ಸೆಕ್ರೆಟರೇಟ್ ಅಸಿಸ್ಟೆಂಟು, ಇದಕ್ಕೆ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು ಮತ್ತು ಇವ್ರಿಗೂ ಕೂಡ ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು. ಟೆಕ್ನಿಕಲ್ ಅಸಿಸ್ಟೆಂಟು ಮೆಕ್ಯಾನಿಕಲ್ ಡಿಸಿಪ್ಲಿನ್ ಅವ್ರಿಗೆ ಮೆಕ್ಯಾನಿಕಲಲ್ಲಿ ಡಿಪ್ಲೊಮಾ ಮಾಡಿರಬೇಕು ಮತ್ತು ಸಿಕ್ಸ್ಟಿ ಪರ್ಸೆಂಟ್ ಮಿನಿಮಮ್ ಮಾರ್ಕ್ಸ್ ಇರಬೇಕು. ಎಸ್ ಸಿ ಎಸ್ ಟಿ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಇರಬೇಕು. ಇನ್ನು ಕೆಮಿಕಲ್ ಡಿಸಿಪ್ಲಿನ್ ಅವ್ರಿಗೆ ಸೈನ್ಸಲ್ಲಿ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು, ಅದರಲ್ಲಿ ಕೆಮಿಸ್ಟ್ರಿನ ಒಂದು ಮೇನ್ ಸಬ್ಜೆಕ್ಟಾಗಿ ಓದಿರಬೇಕು. ಇದರಲ್ಲೂ ಕೂಡ ಸಿಕ್ಸ್ಟಿ ಪರ್ಸೆಂಟ್ ಮಿನಿಮಮ್ ಮಾರ್ಕ್ಸ್ ಇರಬೇಕು. ಎಸ್ ಸಿ ಎಸ್ ಟಿ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಇರಬೇಕು. ಇನ್ನು ಮೈಕ್ರೋಬಯಾಲಜಿ ಪೋಸ್ಟ್ಗೆ ಸೈನ್ಸಲ್ಲಿ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು ಮತ್ತು ಮೈಕ್ರೋಬಯಾಲಜಿ ಒಂದನ್ನು ಮೇನ್ ಸಬ್ಜೆಕ್ಟಾಗಿ ಸ್ಟಡಿ ಮಾಡಿರಬೇಕು. ಇದರಲ್ಲೂ ಕೂಡ ಸಿಕ್ಸ್ಟಿ ಪರ್ಸೆಂಟೇಜ್ ಮಾರ್ಕ್ಸ್ ಇರಬೇಕು. ಎಸ್ ಸಿ ಎಸ್ ಟಿ ಅವರಿಗೆ ಫಿಫ್ಟಿ ಪರ್ಸೆಂಟೇಜ್ ಮಾರ್ಕ್ಸ್ ಇದ್ರೂ ನಡೆಯುತ್ತೆ. Senior technician S S L C ಜೊತೆಗೆ I T I complete ಆಗಿರಬೇಕು. ಯಾವೆಲ್ಲ ಟ್ರೇಡ್ಗೆ ಅಂದರೆ ಎಲೆಕ್ಟ್ರಿಷಿಯನ್ನು, ಫಿಟ್ಟರು, ಕಾರ್ಪೆಂಟರ್, ಪ್ಲಂಬರ್, ವೈರ್ಮ್ಯಾನು, ವೆಲ್ಡರು, ಇಷ್ಟು ಜನ ಇದಕ್ಕೆ ಅಪ್ಲೈ ಮಾಡ್ಬೋದು. ಮತ್ತು ಎರಡು ವರ್ಷ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸು ನಿಮಗೆ ಇರಬೇಕಾಗಿರುತ್ತೆ. ಇನ್ನು ಟೆಕ್ನಿಷಿಯನ್ಗೆ ಎಸ್ ಎಲ್ ಸಿ ಜೊತೆಗೆ I T I ಆಗಿರಬೇಕು. ಎಲೆಕ್ಟ್ರಿಷಿಯನ್ ಮತ್ತು ವೈರ್ಮ್ಯಾನು ಇದಕ್ಕೆ ಅಪ್ಲೈ ಮಾಡ್ಬೋದು. ಅಪ್ರೆಂಟಿಶಿಪ್ ಕೂಡ ಮಾಡಿರಬೇಕಾಗಿರುತ್ತೆ. ಇನ್ನು ಈ ಒಂದು ಎಲ್ಲ ಹುದ್ದೆಗಳಿಗೂ ಆನ್ಲೈನ್ ಎಕ್ಸಾಮ್ ಇರುತ್ತೆ. ಇನ್ನು ಏಜ್ ರಿಲ್ಯಾಕ್ಸೇಷನ್ ನೋಡಿದ್ರೆ ಎಸ್ ಸಿ ಎಸ್ ಟಿ ಅವ್ರಿಗೆ ಐದು ವರ್ಷ ನಾರ್ಮಲಾಗಿ ಕೊಡ್ತಾರೆ. ಒ ಬಿ ಸಿ ಅವ್ರಿಗೆ ಮೂರು ವರ್ಷ ಇದ್ದೇ ಇರುತ್ತೆ. ಇದು ಎಲ್ಲ ನೋಟಿಫಿಕೇಷನ್ಗೂ ಕಾಮನ್ ಆಗೇ ಇರುತ್ತೆ. ಎಕ್ಸಾಮ್ ಸೆಂಟರ್ಸ್ ನೋಡೋದಾದರೆ ಇನ್ನು ನಮ್ಮ ಕರ್ನಾಟಕದವ್ರಿಗೆ ಬೆಂಗಳೂರು, ಹುಬ್ಳಿ ಮತ್ತು ಧಾರವಾಡದಲ್ಲಿ ಎಕ್ಸಾಮ್ ಸೆಂಟರ್ಸ್ ಇರುತ್ತೆ. ಇನ್ನು ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟ್ ಯಾವಾಗಿಂದ ಆಗುತ್ತೆ ಅಂತಂದರೆ ಒಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗೆ ನೀವು ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ. ಇನ್ನು ಅಪ್ಲಿಕೇಶನ್ ಫೀಸ್ ನೋಡೋದಾದರೆ Assistant Director, Assistant Director Finance, Assistant Director Marketing ಇವರಿಗೆಲ್ಲ ಎಂಟುನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಇನ್ನು ಉಳಿದ ಪೋಸ್ಟ್ಗಳಿಗೆಲ್ಲ ಐನೂರು ರೂಪಾಯಿ ಫೀಸ್ ಇರುತ್ತೆ. ಮತ್ತು ಯಾರೆಲ್ಲ S C S T, P W D ಮತ್ತು ವುಮೆನ್ ಕ್ಯಾಟಗರಿ ಮತ್ತು ಬಿ ಎ ಎಸ್ ಅಲ್ಲಿ ಯಾರು ಆಲ್ರೆಡಿ ವರ್ಕ್ ಮಾಡ್ತಾ ಇರ್ತಾರೆ ಅವರಿಗೆಲ್ಲ ಎಕ್ಸಾಮ್ ಫೀಸ್ ಇರೋದಿಲ್ಲ. ಇನ್ನು ಇಂಪಾರ್ಟೆಂಟ್ ಡೇಟ್ಸ್ ಯಾವ್ಯಾವುದು ಅಂತಂದರೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದು ಒಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ನೀವು ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ. ಇನ್ನು ಅಪ್ಲಿಕೇಶನ್ ಫೀಸ್ನ ತುಂಬೋದಕ್ಕೆ ಒಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ನೀವು ಅಪ್ಲಿಕೇಶನ್ನ ಫೀಸ್ ತುಂಬೋದಾಗಿರುತ್ತೆ. ಇನ್ನು ಹಾಲ್ ಟಿಕೆಟ್ ಯಾವಾಗ ಬಿಡ್ತಾರೆ ಅಂದರೆ ಹತ್ತು ದಿವಸ ಮುಂದೆ ಅನ್ನೋ ಥರ ಎಕ್ಸಾಮ್ ಹಾಲ್ ಟಿಕೆಟ್ನ ನಿಮಗೆ ಆನ್ಲೈನಲ್ಲಿ ಬಿಡ್ತಾರೆ. ಇನ್ನು ಎಕ್ಸಾಮ್ ಯಾವಾಗಿರುತ್ತೆ ಅಂತಂದರೆ ನವಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಕ್ಸಾಮ್ ಇರುತ್ತೆ ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಇದಾಗಿತ್ತು ಇವತ್ತಿನ ನೋಟಿಫಿಕೇಶನ್ ಡೀಟೇಲ್ಸು. ಇನ್ನೂ ಹೊಸ ಹೊಸ ನೋಟಿಫಿಕೇಶನ್ ಬಗ್ಗೆ ತಿಳ್ಕೊಬೇಕು ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಯಾರಿಗೆಲ್ಲ ಈ ಜಾಬ್ನ ಅವಶ್ಯಕತೆ ಇರುತ್ತೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಅವರಿಗೆಲ್ಲ ಶೇರ್ ಮಾಡಿ. ಧನ್ಯವಾದಗಳು.